ನಮಸ್ಕಾರ ವೀಕ್ಷಕರೇ, ಬಿಜೆಪಿ ಅಧಿಕಾರ ಹಿಡಿದಿರೋ ದೆಹಲಿ ಅಂಗಳದಿಂದ ಮತ್ತೊಂದು ಬಿಗ್ಗೆಸ್ಟ್ ನ್ಯೂಸ್ ಬರ್ತಾ ಇದೆ. ಅದು ಹಲವು ದಿನಗಳಿಂದ ಎಲ್ಲರ ನಿರೀಕ್ಷೆ ಹುಟ್ಟಿಸಿದ್ದ CAG report. ಯಾವ ವಲಯ ನೋಡಿದ್ರೂ ಎಲ್ಲಾ ವಲಯದಲ್ಲೂ ದೊಡ್ಡ ದೊಡ್ಡ ಸ್ಕ್ಯಾಮ್ಗಳಾಗಿದ್ದು ಇಡೀ ಭಾರತದ ಪ್ರಜೆಗಳು ಒಂದು ಸಲ ಬೆಚ್ಚಿ ಬಿದ್ದಿದ್ದಾರೆ. ನನ್ನಷ್ಟು ಸಿಂಪಲ್ ಯಾರೂ ಇಲ್ಲ ಅಂತ ಹೇಳ್ಕೊಂಡು ಸಾಮಾನ್ಯ ಶರ್ಟು ಹಾಕಿಕೊಂಡೆ kejriwal ದೋಚಿದ್ದ ಅಮೌಂಟ್ ಲೆಕ್ಕವನ್ನ ನೋಡ್ತಾ ಇದ್ರೆ ಭಾರತೀಯ ರಾಜಕೀಯ ಇತಿಹಾಸದಲ್ಲಿ ಅತ್ಯಂತ ಭ್ರಷ್ಟಾಚಾರ ಮಾಡಿ ಸಿಕ್ಕಿಬಿದ್ದವರ ಪೈಕಿ kejriwalಗೆ ಪೈಪೋಟಿ ಕೊಡೋದಕ್ಕೆ ಯಾರಿಂದಲೂ ಸಾಧ್ಯವೇ ಇಲ್ಲ ಅಂತ ಜನರು ಮಾತಾಡ್ತಾ ಇದ್ದಾರೆ. ದೆಹಲಿ ಮಾಡೆಲ್, ಮೊಹಲ್ಲಾ ಕ್ಲಿನಿಕ್ ಹೀಗೆ ನಾವೇ ಎಲ್ಲದರಲ್ಲೂ ಮಾದರಿ ಅಂತ ಇದ್ದ kejriwalರ ಮಾದರಿ ವ್ಯವಸ್ಥೆಗಳ ರಿಯಾಲಿಟಿ ರಿವೀಲ್ ಆಗಿದೆ. ಅದರಲ್ಲೂ kejriwal ಸೋಲಿಗೆ ಕಾರಣವಾದ ಹಾಗೂ ವಿವಾದ ಎಬ್ಬಿಸಿದ್ದ ಶೀಶ್ ಮಹಲ್ ವೈಭೋಗದ ಬಗ್ಗೆ ಇನ್ನಷ್ಟು ಮಾಹಿತಿಗಳು ರಿವೀಲ್ ಆಗಿವೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಮತ್ತೆ kejriwal ಜೈಲಿಗೆ ಹೋಗ್ತಾರಾ ಅನ್ನೋ ಅನುಮಾನಗಳು ಶುರುವಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಆಮ್ ಆದ್ಮಿ ಅಂತ ಒಂದು ಪಕ್ಷ ಹುಟ್ಟಿದ್ದೇ ರೋಚಕ, ಅಧಿಕಾರ ಹಿಡಿದಿದ್ದೇ ರೋಚಕ, kejriwal CM ಆಗಿದ್ದೇ ರೋಚಕ ಅನ್ನೋದು 10 ವರ್ಷಗಳ ಹಿಂದಿನ ಮಾತು. ಈಗ ಆಮ್ ಆದ್ಮಿ ಅಂತ ಭ್ರಷ್ಟ ಪಕ್ಷ ಭಾರತದಲ್ಲಿ ಇರ್ಲೇ ಇಲ್ಲ ಅಂತ ಹೇಳೋದಕ್ಕೆ ಸಾಕ್ಷಿಗಳು ಸಿಕ್ಕೋ ಪರಿಸ್ಥಿತಿಗೆ ಬಂದು ನಿಂತಿದೆ. 75 ವರ್ಷ ಆಡಳಿತ ನಡೆಸಿರೋ ಕಾಂಗ್ರೆಸ್ ಮೇಲೂ ಹಲವು ಹಗರಣಗಳ ಆರೋಪ ಇದ್ರೂ ಅವರು 75 ವರ್ಷಗಳಲ್ಲಿ ಇಷ್ಟೆಲ್ಲ ಮಾಡಿದ್ರು ಅಂತ ಹೇಳ್ಬೋದು. ಆದ್ರೆ ಹತ್ತೇ ಹತ್ತು ವರ್ಷ ಆಡಳಿತ ನಡೆಸಿರೋ kejriwal ಪಕ್ಷದ ಹಗರಣಗಳ ಸ್ಪೀಡ್ ನೋಡಿದ್ರೆ ಆರ್ಥಿಕ ತಜ್ಞರೇ ಬೆಚ್ಚಿ ಬೀಳ್ತಾರೆ. ಒಂದು ಚಿಕ್ಕ ಕೇಂದ್ರಾಡಳಿತ ಪ್ರದೇಶದಲ್ಲೇ ಇಷ್ಟು ದೋಚುವ ಚಾಣಾಕ್ಷತನ ಇದ್ದ kejriwalಗೆ ಇಡೀ ದೇಶವೇ ಸಿಕ್ಕಿದಿದ್ರೆ ಇನ್ನೆಷ್ಟೆಲ್ಲ ದೋಚ್ತಾ ಇದ್ರೇನೋ ಅಂತ ದೆಹಲಿ ಜನರೇ ಮಾತಾಡೋ ಹಾಗಾಗಿದೆ. ಸದ್ಯ ರಿವೀಲ್ ಆಗಿರೋ CAG ರಿಪೋರ್ಟ್ನಲ್ಲಿ ಏನೇನೆಲ್ಲ ಮಾಹಿತಿಗಳು ಇವೆ ಅನ್ನೋದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ. ಮೊದಲಿಗೆ ದೆಹಲಿ ಮಾಡೆಲ್, kejriwal model ಅಂತ ಜಂಬ ಕೊಚ್ಕೊಳ್ತಾ ಇದ್ರಲ್ವಾ, ಆ ಮಾಡೆಲ್ ಅಡಿಯಲ್ಲಿದ್ದ ವಲಯಗಳ ಸ್ಥಿತಿಯನ್ನ ಓಪನ್ ಮಾಡ್ತಾ ಹೋಗ್ತೀವಿ. ಹೆಲ್ತ್ ಸೆಕ್ಟರ್ ಕಡೆ ನೋಡಿದ್ರೆ ಬಹುತೇಕ ಆಸ್ಪತ್ರೆಗಳಲ್ಲಿ ಕ್ರಿಟಿಕಲ್ ಸನ್ನಿವೇಶಗಳನ್ನ ಹ್ಯಾಂಡಲ್ ಮಾಡೋ ವ್ಯವಸ್ಥೆಯೇ ಇರಲಿಲ್ಲ ಅನ್ನೋದು ರಿಪೋರ್ಟ್ನಲ್ಲಿ ರಿವೀಲ್ ಆಗಿದೆ. ಆರೋಗ್ಯಕ್ಕಾಗಿ kejriwal ಸರ್ಕಾರದ ಬೃಹತ್ ಕೊಡುಗೆ ಎನಿಸಿಕೊಂಡಿದ್ದ 27 ಸರ್ಕಾರಿ ಆಸ್ಪತ್ರೆಗಳ ಪೈಕಿ 14 ಆಸ್ಪತ್ರೆಗಳಲ್ಲಿ ICU service ಇಲ್ವೇ ಇಲ್ಲ, 16 ಆಸ್ಪತ್ರೆಗಳಲ್ಲಿ ಬ್ಲಡ್ ಬ್ಯಾಂಕ್ಗಳೇ ಇಲ್ಲ, 8 ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ವ್ಯವಸ್ಥೆ ಇಲ್ವೇ ಇಲ್ಲ, 15 ಆಸ್ಪತ್ರೆಗಳಲ್ಲಿ ಶವಾಗಾರಗಳ ವ್ಯವಸ್ಥೆಯೇ ಸರಿಯಾಗಿಲ್ಲ, 12 ಆಸ್ಪತ್ರೆಗಳಲ್ಲಿ ಆಂಬ್ಯುಲೆನ್ಸ್ ಸೇವೆಗಳು ಸರಿಯಾಗಿಲ್ಲ. ಇದಿಷ್ಟು ಗಂಭೀರ ಸಮಸ್ಯೆಗಳಾದರೆ ಹುಡುಕ್ತಾ ಹೋದ್ರೆ ಇನ್ನೂ ಹತ್ತಾರು ಸಮಸ್ಯೆಗಳು ಕಣ್ಣಿಗೆ ಕಾಣಿಸ್ತಾ ಹೋಗುತ್ತೆ. 10 ವರ್ಷ ಆಡಳಿತದಲ್ಲಿ ಇದರ ಬಗ್ಗೆ ಗಮನ ಹರಿಸೋದಕ್ಕೂ ಸಮಯ ಇಲ್ಲದಷ್ಟು kejriwal ಬ್ಯುಸಿ ಆಗಿದ್ರ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಅಂದಹಾಗೆ ಆಡಳಿತ ವಿರೋಧಿ ಅಲೆ ದಟ್ಟವಾಗಿದ್ರು ಈ ಬಾರಿ ಎಲೆಕ್ಷನ್ಗೆ ಬರುವಾಗ ವಯಸ್ಸಾದವರಿಗೆ ಉಚಿತ ಚಿಕಿತ್ಸೆ ಕೊಡ್ತೀವಿ, ಇನ್ಶೂರೆನ್ಸ್ ಜಾಸ್ತಿ ಮಾಡ್ತೀವಿ, ಹಾಗೆ ಹೀಗೆ ಅಂತ ಒಂದಷ್ಟು ಆಫರ್ಗಳು kejriwal ಕಡೆಯಿಂದ ಬಂದಿದ್ವು. ಆದ್ರೆ ಈ ಅವ್ಯವಸ್ಥೆಯನ್ನ ನೋಡಿದ್ರೆ ಫ್ರೀ ಕೊಟ್ಟರು ಹೋಗೋದು ಬೇಡ ಅನಿಸೋ ಹಾಗಿದೆ. ಇದು ನಿರ್ಲಕ್ಷ್ಯದಿಂದ ಆಗಿದ್ದ ಅಥವಾ ಫ್ರೀ ಕೊಟ್ಟಂಗೂ ಆಯ್ತು, ಜನ ಬರದೇ ಇದ್ದಂಗೂ ಆಯ್ತು ಅನ್ನೋ ರೀತಿಯಲ್ಲಿ ತಲೆ ಓಡಿಸಿ ಮಾಡಿದ್ದೋ ಏನೋ ಅನ್ನೋದಕ್ಕೆ kejriwal ಉತ್ತರ ಕೊಡಬೇಕು ಅನ್ಸುತ್ತೆ. ಅಂದ್ಹಾಗೆ ಆಸ್ಪತ್ರೆಗಳಲ್ಲಿ ಕಾಣ್ತಾ ಇರೋ ಕೊರತೆಗಳು ತೀರಾ ಅತ್ಯಗತ್ಯವಾಗಿರೋದು ಹಾಗೂ ಸಾಮಾನ್ಯವಾಗಿರೋದು, ವಿದೇಶದಿಂದಲೋ ಅಥವಾ ಇನ್ನೇನನ್ನೋ ಕಷ್ಟಪಟ್ಟು ರೆಡಿ ಮಾಡಿಸ್ಬೇಕಾಗಿರೋದು ಅಲ್ಲ. ಇದನ್ನೂ kejriwal ಮಾಡ್ಲಿಲ್ಲ ಅಂದ್ರೆ ವೋಟ್ ಹಾಕಿದ ದೆಹಲಿ ಜನರ ಮೇಲೆ ಯಾವ ರೇಂಜ್ಗೆ ಕಾಳಜಿ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು kejriwal collar ಎಗರಿಸಿ ಹೇಳ್ತಾ ಇದ್ದ ಇನ್ನೊಂದು ಸಾಧನೆ ಅಂದ್ರೆ ಅದು ಮೊಹಲ್ಲಾ ಕ್ಲಿನಿಕ್ ಹಾಗೂ ಆಯುಷ್ ಡಿಸ್ಪೆನ್ಸರೀಸ್. ಇದರ ರಿಯಾಲಿಟಿ ಕೇಳ್ತಾ ಇದ್ರೆ ಇನ್ನೂ ಭಯವಾಗುತ್ತೆ. ಮೊದಲಿಗೆ ಮೊಹಲ್ಲಾ ಕ್ಲಿನಿಕ್ ಕಡೆ ನೋಡ್ತಾ ಹೋಗೋದಾದ್ರೆ 21 ಕ್ಲಿನಿಕ್ಗಳಲ್ಲಿ ಟಾಯ್ಲೆಟ್ ಹಾಗೂ ವಾಶ್ರೂಮ್ ವ್ಯವಸ್ಥೆ ಇರಲಿಲ್ಲ. 15 ಕ್ಲಿನಿಕ್ಗಳಲ್ಲಿ ಪವರ್ ಬ್ಯಾಕಪ್ ವ್ಯವಸ್ಥೆಯೇ ಇರಲಿಲ್ಲ. ಇನ್ನು 12 ಕಡೆಗಳಲ್ಲಿ ವಿಶೇಷ ಚೇತನರಿಗೆ ಅನುಕೂಲವಾಗುವಂತಹ ಯಾವ ವ್ಯವಸ್ಥೆಯೂ ಇರಲಿಲ್ಲ. ಇನ್ನು ಆಯುಷ್ ಡಿಸ್ಪೆನ್ಸರೀಸ್ ಕಡೆ ನೋಡಿದ್ರೆ 17 ಕಡೆಗಳಲ್ಲಿ ಪವರ್ ಬ್ಯಾಕಪ್ ವ್ಯವಸ್ಥೆ ಇರಲಿಲ್ಲ, 7 ಕಡೆಗಳಲ್ಲಿ ಟಾಯ್ಲೆಟ್ಗಳೇ ಇರಲಿಲ್ಲ ಹಾಗೂ 14 ಕಡೆಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಗಳೇ ಇರಲಿಲ್ಲ. ಆರೋಗ್ಯ ಕೇಂದ್ರಗಳು ಅಂದಮೇಲೆ ಅಲ್ಲಿ ಮೆಡಿಕಲ್ ಇಕ್ವಿಪ್ಮೆಂಟ್ಸ್ ಇರಲೇಬೇಕು ಅನ್ನೋದು ಗೊತ್ತಿರೋದೆ. ಆದ್ರೆ kejriwal ಮಾಡೆಲ್ನಲ್ಲಿ ಉಪಕರಣಗಳು ಹಾಗಿರ್ಲಿ, ತೀರಾ ಸಾಮಾನ್ಯ ಸೌಲಭ್ಯಗಳಾದ ಕುಡಿಯುವ ನೀರು, ಟಾಯ್ಲೆಟ್ ವ್ಯವಸ್ಥೆ ಮಾಡೋದಕ್ಕೆ ಆಗಿರ್ಲಿಲ್ಲ. ಇದನ್ನೆಲ್ಲ ಕೇಳಿದ್ಮೇಲೆ ಜನ ಕೇಳ್ತಾ ಇರೋದು, ದೆಹಲಿ ಮಾಡೆಲ್ ಅನ್ನೋದು ಬೇರೆಯವರು ಪಾಲಿಸ್ಲಿ ಅನ್ನೋದಕ್ಕೆ ಉದಾಹರಣೆನಾ ಅಥವಾ ಈ ತರ ಯಾರು ಇರಬಾರದು ಅನ್ನೋದಕ್ಕೆ ಉದಾಹರಣೆನಾ ಅಂತ. ಏನೋ ಸೀದಾ ಶೀಶ್ ಮಹಲ್ ಕಡೆ ಬರೋಣ. ಈ ಶೀಶ್ ಮಹಲ್ ಅನ್ನೋದು ದೆಹಲಿ ಮುಖ್ಯಮಂತ್ರಿಗಳ ನಿವಾಸ ಅನ್ನೋದು ಜನರಿಗೆ ಮರ್ತೇ ಹೋಗಿದೆ. ಯಾಕಂದ್ರೆ ಅದು kejriwal ಅರಮನೆ ಅಂತಲೇ ಜನಜನಿತವಾಗಿದೆ. ಅದರ ಒಳಗಿರೋ ಡಿಸೈನ್ ಎಲ್ಲ ಕೋಟಿ ಕೋಟಿ ಬೆಲೆ ಬಾಳುತ್ತೆ ಅನ್ನೋದೆಲ್ಲ ಈಗ ಜನರಿಗೆ ಹಳೆಯ ವಿಚಾರ. ಆದ್ರೆ CAG ರಿಪೋರ್ಟ್ ನಲ್ಲಿ ಏನಿದೆ ಅನ್ನೋದನ್ನ ನೋಡ್ತಾ ಹೋದ್ರೆ ಶೀಶ್ ಮಹಲ್ ರಿನೋವೇಷನ್ಗೆ ಪ್ರಿಲಿಮಿನರಿ ಎಸ್ಟಿಮೇಷನ್ ಬರೋಬ್ಬರಿ 7.91 ಕೋಟಿ. ಅವಾರ್ಡೆಡ್ ಕಾಸ್ಟ್ ಅಂದ್ರೆ ಕಾಂಟ್ರಾಕ್ಟ್ ಅಥವಾ ಬಿಡ್ಡಿಂಗ್ ಪ್ರಕ್ರಿಯೆ ಮುಗಿದು ಕೋರ್ಟ್ ಆದಾಗ 8.62 ಕೋಟಿಗೆ ಬಂದು ನಿಂತಿರುತ್ತೆ. ಇದೇ ಟೆಂಡರ್ ಅಮೌಂಟ್ಗಿಂತ 13.21% ಹೆಚ್ಚಿರುತ್ತೆ. ಆದರೆ ಎಲ್ಲಾ ಮುಗಿದು kejriwal ಆಸೆ ಆಕಾಂಕ್ಷೆಗಳಂತೆ ಶೀಶ್ ಮಹಲ್ ರಿನೋವೇಷನ್ ಮುಗಿದಾಗ ಆಗಿದ್ದ ಅಮೌಂಟ್ ಬರೋಬ್ಬರಿ 33.66 ಕೋಟಿ. ಇದು ಟೆಂಡರ್ ಅಮೌಂಟ್ಗಿಂತ ಬರೋಬ್ಬರಿ 342.31% ಹೆಚ್ಚು. ಅರ್ಜೆಂಟ್ ವರ್ಕ್ ಅದು ಇದು ಅಂತ ಹೇಳಿ kejriwal Sheesh ಮಹಲ್ಗೆ ಬರೋಬ್ಬರಿ 300% ಟ್ಯಾಕ್ಸ್ ಪೇಯರ್ಸ್ ಮನಿ ಅಂದ್ರೆ ಸಾರ್ವಜನಿಕರ ಹಣವನ್ನ ಬಳಕೆ ಮಾಡಿದ್ರು ಅನ್ನೋದು ರಿಪೋರ್ಟ್ ನಲ್ಲಿ ಬಯಲಾಗಿದೆ. ಇದು CAG report ತಯಾರು ಮಾಡುವಾಗ ಏನೆಲ್ಲ ದಾಖಲೆಗಳು ಸಿಕ್ಕಿದೆಯೋ ಅದರ ಆಧಾರದಲ್ಲಿ ಎಸ್ಟಿಮೇಟ್ ಮಾಡಿರೋದು. ಆದ್ರೆ ಬಿಜೆಪಿ ಆರೋಪಿಸೋ ಪ್ರಕಾರ 60ರಿಂದ 70 ಕೋಟಿಗಿಂತಲೂ ಅಧಿಕ ಹಣವನ್ನ ಶೀಶ್ ಮಹಲ್ಗಾಗಿ ಖರ್ಚು ಮಾಡಿದ್ದಾರೆ ಅನ್ನೋದು. ಅಲ್ಲದೆ ಯಾವೆಲ್ಲ ಮೆಟೀರಿಯಲ್ ಸಪ್ಲೈ ಆಗಿದೆ, ಅದಕ್ಕೆ ನಿಜವಾದ ಬೆಲೆ ಎಷ್ಟು, ಚಲನ್ಗಳು ಎಷ್ಟಿದ್ವು, ಇದ್ಯಾವುದರ ಬಗ್ಗೆಯೂ ಸಂಪೂರ್ಣ ಮಾಹಿತಿ ಇಲ್ಲದೆ ಇರೋ ಹಿನ್ನೆಲೆ ಶೀಶ್ ಮಹಲ್ ಲೆಕ್ಕ ಅಪೂರ್ಣ ಅನ್ನೋದನ್ನು ಕೂಡ ರಿಪೋರ್ಟ್ ಹೇಳ್ತಾ ಇದೆ.
ಇದಿಷ್ಟು ಮನೆ ರಿನೋವೇಷನ್ ಮಾಡೋದಕ್ಕೆ ಆಗಿದ್ದ ಖರ್ಚು ವೆಚ್ಚ ಆಯ್ತು. ಆದ್ರೆ ಎಲ್ಲಾ ಫಿನಿಶ್ ಆದ್ಮೇಲೆ ಕರೆಂಟ್ ಬಿಲ್ ಬರುತ್ತಲ್ವಾ, ಅದರ ಲೆಕ್ಕ ಕೇಳಿದ್ರೆ ತಲೆ ತಿರುಗುತ್ತೆ. ಬಿಜೆಪಿ ಮಾಡ್ತಾ ಇರೋ ಆರೋಪದ ಪ್ರಕಾರ 2022ರ ಅಕ್ಟೋಬರ್ನಿಂದ 2024ರಲ್ಲಿ kejriwal Sheesh Mahal ತೊರೆಯೋ ತನಕ ಬಂದಿದ್ದ ಕರೆಂಟ್ ಬಿಲ್ ಬರೋಬ್ಬರಿ 41.5 ಲಕ್ಷ. RTI ವರದಿಯಿಂದ ಈ ಮಾಹಿತಿಗಳನ್ನ ತೆಗೆಯಲಾಗಿದ್ದು, ಈ ಲೆಕ್ಕದ ಪ್ರಕಾರ ಪ್ರತಿನಿತ್ಯ kejriwal ನಿವಾಸದಲ್ಲಿ ಬಳಕೆಯಾಗ್ತಾ ಇದ್ದಿದ್ದು ಬರೋಬ್ಬರಿ 770 ಯೂನಿಟ್ ಕರೆಂಟ್. ಅದಕ್ಕೆ ತಗುಲುತ್ತಾ ಇದ್ದ ಪ್ರತಿನಿತ್ಯದ ವೆಚ್ಚ 5,700 ರೂಪಾಯಿ. ಇದೇ kejriwal ಆಳ್ವಿಕೆಯಲ್ಲಿ ದೆಹಲಿ ಜನರು ತಿಂಗಳಿಗೆ ಬಳಸ್ತಾ ಇದ್ದ ವಿದ್ಯುತ್ ಲೆಕ್ಕ 250ರಿಂದ 300 ಯೂನಿಟ್. ಅಲ್ಲಿಗೆ ತಮ್ಮನ್ನ ತಾವು ಅತ್ಯಂತ ಸರಳಜೀವಿ ಅಂತ ಹೇಳ್ಕೊಳ್ಳೋ kejriwal ಜನಸಾಮಾನ್ಯರ 2 ತಿಂಗಳ ವಿದ್ಯುತ್ ಖರ್ಚಿಗಿಂತಲೂ ಹೆಚ್ಚು ವಿದ್ಯುತ್ತನ್ನ ಒಂದೇ ದಿನ ಬಳಸ್ತಾ ಇದ್ರು ಅನ್ನೋದು ರಿವೀಲ್ ಆಗಿದೆ. ಪ್ರತಿನಿತ್ಯ ಕೇವಲ ಕರೆಂಟ್ಗೆ 5,700 ರು ಖರ್ಚು ಮಾಡ್ತಾರೆ ಅಂದ್ರೆ kejriwal ಎಷ್ಟು ದೊಡ್ಡ ಬಡವ ಇರ್ಬೋದು ಅಂತ ಜನರಿಗೆ ಟೆನ್ಷನ್ ಶುರುವಾಗಿದೆ. ಅಂದಹಾಗೆ ಈ ರಿಪೋರ್ಟ್ ಇಲ್ಲಿಗೆ ಮುಗಿಯೋದಿಲ್ಲ. ಈಗ ಸೀದಾ ಲಿಕ್ಕರ್ ಸ್ಕ್ಯಾಮ್ ಕಡೆ ಬರೋಣ. ನನ್ನನ್ನ ಯಾರು ಹಿಡಿಯೋರಿಲ್ಲ ಅನ್ನೋ ಬಂಡ ಧೈರ್ಯದಿಂದಲೇ kejriwal ಸ್ಟಾರ್ಟ್ ಮಾಡಿದ್ದು ದೆಹಲಿ ಲಿಕ್ಕರ್ ಪಾಲಿಸಿ. ಹಣ ಜಾಸ್ತಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಶುರುವಾದ ಈ ಪಾಲಿಸಿ ಅಡಿಯಲ್ಲಿ ವೆಂಡರ್ಗಳ ಆಯ್ಕೆ ಪ್ರಕ್ರಿಯೆಗೆ ಅಕ್ರಮವಾಗಿ ಬಳಕೆಯಾಗಿದ್ದ ಹಣದ ಲೆಕ್ಕ ಬರೋಬ್ಬರಿ 941 ಕೋಟಿ. ಏನೋ ಲಿಕ್ಕರ್ ಶಾಪ್ ಹಾಕಬೇಕು ಅಂದ್ರೆ ಅದಕ್ಕೆ ಯಾವ ಲೆವೆಲ್ಗೆ ಲಾಬಿ ಇರುತ್ತೆ, ಲೈಸೆನ್ಸ್ಗಾಗಿ ಎಷ್ಟೆಲ್ಲ ಖರ್ಚು ಮಾಡಬೇಕು ಅನ್ನೋದು ಜನಸಾಮಾನ್ಯರಿಗೂ ಗೊತ್ತಿರೋದೆ. ಈ ಪ್ರಕ್ರಿಯೆಯಲ್ಲಿ ಲೈಸೆನ್ಸ್ ಫೀಸ್ ನೆಪದಲ್ಲಿ ದೋಚಿದ್ದು ಬರೋಬ್ಬರಿ 144 ಕೋಟಿ. ಅದು ಇದು ಎಲ್ಲ ಸೇರಿ ಕೊನೆಗೆ ಈವರೆಗೆ ಸಿಕ್ಕ ಲೆಕ್ಕದ ಪ್ರಕಾರ ಈ ಹಗರಣದ ಟೋಟಲ್ ಅಮೌಂಟ್ 2026 ಕೋಟಿ. ಇನ್ನು ಮನಸ್ಸಿಗೆ ಬಂದ ಹಾಗೆ ಲೈಸೆನ್ಸ್ಗಳನ್ನ ನೀಡಲಾಗಿರೋ ಬಗ್ಗೆಯೂ ಆರೋಪ ಇದೆ. ಲಿಕ್ಕರ್ ಕ್ವಾಲಿಟಿ ಚೆಕ್ಗಾಗಿ ಲ್ಯಾಬ್ಗಳನ್ನ ಸ್ಥಾಪಿಸದೆ, ದೆಹಲಿ ಜನರ ಜೀವವನ್ನ ಲೆಕ್ಕಿಸದೆ ಈ ಹಗರಣ ನಡೆದಿರೋ ಬಗ್ಗೆಯೂ ಕೂಡ ರಿಪೋರ್ಟ್ನಲ್ಲಿ ಹೇಳಲಾಗಿದೆ. ಇನ್ನು kejriwal ಶಿಷ್ಯ ಸಿಸೋಡಿಯಾ ಎಕ್ಸ್ಪರ್ಟ್ ಪ್ಯಾನಲ್ ಸಲಹೆಗಳನ್ನ ಗಾಳಿಗೆ ತೂರಿ ತಮಗೆ ಇಷ್ಟ ಬಂದ ಹಾಗೆ ರೂಲ್ಸ್ ಮಾಡ್ಕೊಂಡಿದ್ರು ಅನ್ನೋದು ಕೂಡ ರಿಪೋರ್ಟ್ನಲ್ಲಿ ಬಯಲಾಗಿದೆ. ಇದು kejriwal 12 ವರ್ಷಗಳ ಸಾಧನೆ. ಏನು ಈ ಪಾರ್ಟಿ ಸಾಧನೆ ಮಾಡಿದವರಿಗೆ ಭಾರತದಲ್ಲಿ ಕೊಡೋ ಅತ್ಯುನ್ನತ ಗೌರವ ಅಂದ್ರೆ ಅದು ಜೈಲು ಶಿಕ್ಷೆ. ಈಗಾಗಲೇ ಒಂದು ಸಲ ಜೈಲಿಗೆ ಹೋಗಿ ಬಂದಿರೋ kejriwal ಅಲ್ಲೂ ಸಿಂಪತಿ ಗಿಟ್ಸ್ಕೊಳ್ಳೋದಕ್ಕೆ ಹೋಗಿ ಮುಗ್ಗರಿಸಿದ್ರು. ಈಗ ಇಡಿ ಕೇಸ್ ಜೊತೆಗೆ ಇದೆಲ್ಲವೂ ಅಡಿಷನಲ್ ಆಗಿ ಸೇರ್ಕೊಂಡಿದ್ದು ಸದ್ಯದಲ್ಲೇ ಸೆರೆವಾಸ ಗ್ಯಾರಂಟಿನಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.